ಹಾಯ್, ಹಲೋ, ನಮಸ್ಕಾರ. Welcome back to Anika Vlogs Kannada YouTube channel. ಇವತ್ತು ನಾನು ಸಂಜೆಯಿಂದ ನನ್ನ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಮನೆ ಪಕ್ಕದಲ್ಲಂತೂ ಬೋರ್ ಹಾಕಿಸ್ತಾ ಇದ್ದಾರೆ, ಮನೆ ಕಟ್ಟಬೇಕು ಅಂತ ಹೇಳ್ಬಿಟ್ಟು ತುಂಬ ಸೌಂಡು ನಾಯ್ಸಿ.
ಬಿಡು ಬಿಡು ಅದನ್ನ. ನಿನ್ನ ವಾಕ್ ಕರ್ಕೊಂಡು ಹೋಗಲ್ಲ ಬಿಡು. ಆಯ್ತು, ಹೋಗು, ವಾಕ್ ಹೋಗು. ಹೋಗು, ಕರ್ಕೊಂಡು ಹೋಗು, ಬೆಲ್ಟ್ ಹಿಡ್ಕೊಂಡು ಕರ್ಕೊಂಡು ಹೋಗು.
ಬೆಲ್ಟ್ ಹೋಗೋಣ, ಬೆಲ್ಟ್ ಹೋಗೋಣ, ಬೆಲ್ಟ್ ಬಿಡಿ ಹೋಗೋಣ.
ನಡಿ. ಕ್ಯೂಟ್ ಕ್ಯೂಟ್ ನಮ್ಮ ಕ್ಯೂಟ್. ಆಚೆ ಹೋಗೋಣ ಅಂದ್ರೆ ಮಾತ್ರ ಓಡ್ಬೇಕು ಅನ್ಸುತ್ತೆ.
ಬಿಡು, ಬೈ ಬೈ ಬೈ, ಕೂದಲು ಶೇರ್ ಮಾಡ್ತೀನಿ.
ಹುಚ್ಚಾಡ್ದಂಗೆ ಆಡ್ತೀಯಲ್ಲ ಮಗನೇ. ಏಯ್, ಏನ ಏನ ಬಾಲ ಒಳ್ಳೆ ಫ್ಯಾನ್ ಫ್ಯಾನ್ ಅಲ್ಲಾಡ್ಸ್ದಂಗೆ ಅಲ್ಲಾಡ್ಸ್ತಾನೆ. ಏಯ್, ಆಯ್ತು ಬಾ ಬಾ, ಆಯ್ತು ಬಂಗಾರಿ, ಬಾಲ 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 ಬಾಲ. ಹೋರಪ್ಪ ಹೋರಪ್ಪ. ಫುಡ್ ಹಾಕಿಲ್ಲ ಅವನಿಗೆ, ಫುಡ್ ಹಾಕಿಲ್ಲ ಅವನಿಗೆ, ಫುಡ್ ತಿಂದಿಲ್ಲ ಅವನು. ಬಿಸ್ಕೆಟ್ ತಿನ್ಕೊಂಡವನ? ಎರಡು ಬಿಸ್ಕೆಟ್ ಕೊಟ್ಟಿದ್ರೆ ಸಂಜೆ ತನಕ ತಿಂದಿಲ್ಲ. ಏಯ್,
ಬಿಡು, ಎತ್ಕೊಂಡು ಫುಡ್ನ.
ಅವಳು ಎತ್ಕೊಂಡೋಯ್ತಾಳೆ ಫುಡ್. ಕಿತ್ಕೋ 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 ಟಿಕ್.
ಇನ್ನು ಅವನ ಜೊತೆ ಆಟ ಆಡಿಕೊಂಡು ವಾಕ್ ಮಾಡಿಸ್ಕೊಂಡು ಎಲ್ಲ ಬರೋಷ್ಟ್ರಲ್ಲಿ ಸಂಜೆ ಆಯಿತು. ಸರಿ, ಸಂಜೆ ಉಪ್ಪಿಟ್ಟು ಮತ್ತು ಸಲಾಡ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಹೇಗೆ ಮಾಡೋದು ನೋಡ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ಅದಕ್ಕೆ ಬೇಕಾಗಿರೋ ಅಂತಹ ತರಕಾರಿಗಳನ್ನ ತಗೊಬಿಡ್ತೀನಿ. ಸ್ವಲ್ಪ ಮಸಾಲೆ ಎಲ್ಲ ಮಿಕ್ಸೆಡ್ ಮಾಡೋಣ ಅಂತ. ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ, ಸಲಾಡ್ಗೂ ಬೇಕು ಹಾಗೆ ಉಪ್ಪಿಟ್ಟಿಗೂ ಸ್ವಲ್ಪ ಹಾಕೋಣ ಅಂತ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ, ಈರುಳ್ಳಿ, ಇಷ್ಟೇ. ಸ್ವಲ್ಪ ಕಾಯಿ ತುರಿ. ಇದಕ್ಕಿಂತ ಜಾಸ್ತಿ ಏನು ಇಂಗ್ರೀಡಿಯೆಂಟ್ ಬೇಡ.
ಇದಾ ಸಿಪ್ಪೆ ಬಿಡಿಸಿಲ್ದೇ ಇರೋದಿಲ್ವಾ?
ಜಾಸ್ತಿ ಇಂಗ್ರೀಡಿಯೆಂಟ್ ಯೂಸ್ ಮಾಡುವಂಥದ್ದೇನಲ್ಲ.
ಅದೇ ಬಿಡಿಸಿ ಇಲ್ದೇ ಇರೋದಿಲ್ವಾ?
ಉಪ್ಮಾ ಅಂದರೆ ತುಂಬಾ ಸಿಂಪಲಾಗಿ, ತುಂಬ ಟೇಸ್ಟಿಯಾಗಿ, ತುಂಬ ಕ್ವಿಕ್ಕಾಗಿ ಆಗುವಂಥ ರೆಸಿಪಿ.
ಏಯ್, ನಾನು ಹೇಳಿದ ಸಿಪ್ಪೆ ಬೇರೆ, ನೀನು ಹೇಳ್ತಾರ ಸಿಪ್ಪೆ ಬೇರೆ.
ಹಾಗಾಗಿ ಸೊ ಮೊದಲಿಗೆ ಇಲ್ಲಿ ಸೊಪ್ಪು, ಕ್ಯಾರೆಟು, ಬೀನ್ಸು ಇದಿಷ್ಟನ್ನು ನೀಟಾಗಿ ವಾಶ್ ಮಾಡ್ಕೊಂಬಿಡೋಣ. ಯಾಕೋ ಈ ಲೊಕೇಶನ್ ಸರಿ ಇಲ್ಲ ಇವತ್ತು, ಲೊಕೇಶನ್ ಚೇಂಜ್ ಮಾಡೋಣ ಅಂತ ಅನ್ನಿಸ್ತಾ ಇದೆ. ಹಾಗೆ ಸ್ವಲ್ಪ ಇದ್ರ ಜೊತೆ ಕಾಫಿನೂ ಕುಡಿಯೋಣ ಅಂತ ಹೇಳ್ಬಿಟ್ಟು ಸಂಜೆ ಕಾಫಿನೂ ಕೂಡ ಹಾಲೆಲ್ಲ ಕಾಯಿಸ್ಕೊತಾ ಇದ್ದೆ. ಕಾಫಿ ರೆಗ್ಯುಲರ್ ಆಗಿಬಿಡ್ತು ಈಗ ನನ್ನ ಲೈಫಲ್ಲಿ. ಹೇಳಬೇಕು ಅಂದರೆ ಕಾಫಿ ಬಿಟ್ಟಿರೋಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ರೆಗ್ಯುಲರ್ ಆಗೋಯಿತು. ಸೊ ಕಾಫಿ ಹಾಲೆಲ್ಲ ಕಾಯೋಷ್ಟ್ರೊಳಗಡೆ ಪಕ್ಕದಲ್ಲೇ ಉಪ್ಮಾಗೆ ರವಾನು ಹುರ್ಕೊಂಬಿಡೋಣ ಅಂತೇಳ್ಬಿಟ್ಟು ಪಕ್ಕದ ಒಲೆಯಲ್ಲೇ ರವಾನು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ.
ಹಾಲು ಕಾಯಕ್ಕಿಟ್ಟಿದ್ದೀನಿ. ಸೊ ಹಾಲು ಕಾಯಿಸ್ರಲ್ಲಿ ಸ್ವಲ್ಪ ಮಸಾಲ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ ಹೇಳಿದ್ದೀನಲ್ಲ, ಅದಕ್ಕೆ ರವಾನ ಹುರ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ರವಾ ಫ್ರೈ ಮಾಡ್ತಾ ಇದ್ದೀನಿ. ಈ ಥರ ಒಂದು ಪಾತ್ರೆಯಲ್ಲಿ ಫಸ್ಟ್ ಈ ಥರ ಡ್ರೈ ಫ್ರೈ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ, ಕ್ವಿಕ್ ಆಗುತ್ತೆ ಕೆಲಸ. ಅದಕ್ಕೋಸ್ಕರ ರವಾ ಫ್ರೈ ಮಾಡ್ಕೊತಿರೋದು.
ಯಾಕಂದರೆ ಟೈಮ್ ವೇಸ್ಟ್ ಮಾಡಬಾರ್ದು, ಹೌದಲ್ಲ?
ಆ್ಯಂಡ್ ಉಪ್ಪಿಟ್ಟು ಮಾಡೋರೆಲ್ಲ ಇದು ವಿಚಾರನೇ ಅಲ್ಲ, ಸೊ ಎಲ್ರಿಗೂ ಆರಾಮಾಗಿ ಗೊತ್ತಿರುತ್ತೆ.
ಸೊ ರವಾಗೆ ಎಷ್ಟು ನಮಗೆ ಇಬ್ರಿಗೆ ಬೇಕು, ಸೊ ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟು ಕ್ವಾಂಟಿಟಿ ನೋಡಿ ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಹಾಲು ಕಾಯಷ್ಟು ಗ್ಯಾಪಲ್ಲಿ ಇದನ್ನ ಮಾಡ್ಕೊಬಿಡ್ಬೇಕು. ಯಾವುದೇ ಕೆಲಸ ಆದ್ರೂ ಅಷ್ಟೇ ಅಲ್ಲ, ಹೆಣ್ಮಕ್ಳು ಒಂದು ಕೆಲಸ ಆದಷ್ಟು ಇನ್ನೊಂದು ಆಗ್ಬಿಡ್ಬೇಕು ಅಂತ ಪಕ್ಕದಲ್ಲಿ ಆಲ್ಟರ್ನೇಟ್ ಏನಾದರೂ ಒಂದು ಮಾಡ್ತಿರ್ತಾರೆ. ಯಾಕಂದ್ರೆ ಸಿಗೋ ಟೈಮ್ನ ಎಂಗೇಜ್ ಮಾಡ್ಕೊಳ್ಳೇಬೇಕಲ್ಲ.
ತುಂಬ ಹೈ ಫ್ಲೇಮಲ್ಲಿ ಬೇಡ, ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡೋಣ ಅಂತ ಹೇಳ್ಬಿಟ್ಟು ಹಾಲು ಕಾಯೋಷ್ಟ್ರಲ್ಲಿ ಅದನ್ನು ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ.
ಸೊ ಅದಕ್ಕೆ ಹೇಳೋದು, ಹೆಣ್ಮಕ್ಳು ಮಾತು ಕೇಳಿದ್ರೆ ಏನೋ ಒಂದು ಆಗುತ್ತೆ ಅಂತ. ಬಟ್ ಗಂಡು ಮಕ್ಳು ಹೆಣ್ಮಕ್ಳನ್ನ ಕೇರೆ ಮಾಡಲ್ಲ, ಏನೋ ಒಂಥರ ಯೋಚನೆ.
ರವಾ ನಾವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋತೀವೋ ಉಪ್ಪಿಟ್ಟು ಅಷ್ಟು ಉದುರುದ್ರಾಗಿ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ.
ಇಲ್ಲಿ ಹಾಲು ಕುದೀತಾ ಇಲ್ಲ, ನಾನು ಬಿಡ್ತಾ ಇಲ್ಲ. ರವಾ ಫ್ರೈ ಅಂತ ಹಾಗೆ ಹೋಯ್ತು, ಹಾಲು ಮಾತ್ರ ಕಾಯಿಲ್ಲ.
ಈಗ ರವಾ ಫ್ರೈ ಆಯಿತು.
ಅದು ಕಾಯಲಿಲ್ಲ ಅಂದ ತಕ್ಷಣ ಲೈಟಾಗಿ ಉಕ್ಕು ಬರೋದಕ್ಕೆ ಸುತ್ತ ಸೌಂಡ್ ಬರ್ತಾ ಇದೆ.
ಈಗ ಇದ್ರ ಜೊತೆಗೆ ಕಾಫಿನೂ ಕೂಡ ರೆಡಿಯಾಗಿದೆ. ಶುಗರು, ಕಾಫಿ ಪೌಡ್ರು ಎರಡನ್ನೂ ಆ್ಯಡ್ ಮಾಡಿಕೊಂಡು ನೆಕ್ಸ್ಟ್ ಕಾಫಿಗೆ ಹಾಲನ್ನು ಮಿಕ್ಸ್ ಮಾಡಿಕೊಂಡು ಕಾಫಿ ಕುಡಿತಾ ಇದ್ದೀನಿ.
ಬಂತು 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 ಬಂತು, ಆಫ್ ಆಫ್ ಆಫ್.
ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ, ತಲೆನೋವಿಗೆ ಈ ನಡುವೆ ಕಾಫಿ ತುಂಬ ನನಗೆ ಮೆಡಿಸನ್ ಥರ ವರ್ಕ್ ಆಗ್ತಾಯಿದೆ.
ಆಮೇಲೆ ಕಾಫಿ ಕುಡಿಯೋಣ.
ಬೇರೆ ಮೆಡಿಸನ್ನು ಟ್ಯಾಬ್ಲೆಟು ತೊಗೊಳೋದಕ್ಕಿಂತ ಇದೆಷ್ಟೋ ಬೆಸ್ಟ್ ಅನಿಸ್ಬಿಡ್ತು, ಹಾಗಾಗಿ ತೊಗೋತಾ ಇದ್ದೀನಿ.
ಆ್ಯಂಡ್ ಇದಾದಮೇಲೆ ಸ್ವಲ್ಪ ಕಾಫಿ ಕುಡಿತಾ ಕುಡಿತಾನೆ ತರಕಾರಿ ಕಟ್ ಮಾಡ್ಕೊಳ್ಳೋಣ ಅಂತೇಳಿ ತರಕಾರಿ ಕಟ್ ಮಾಡ್ಕೊತಾ ಇದ್ದೀನಿ. ಬೀನ್ಸು ಕ್ಯಾರೆಟ್ ಎಲ್ಲ ತೊಳ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪೆಲ್ಲ ತೊಳ್ಕೊಂಡಿದ್ದೀನಿ. ಈಗ ಇದನ್ನು ನೀಟಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಅದಕ್ಕೂ ಮುಂಚೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೆಟೊನ ಕಟ್ ಮಾಡ್ಕೊಬಿಡೋಣ ಅಂತೇಳ್ಬಿಟ್ಟು ಅದಷ್ಟನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಏನೊಂದು ತರಕಾರಿ ಕಟ್ ಮಾಡ್ಕೊಳ್ಳೋದ್ರು ಉಪ್ಪಿಟ್ಟು ಜೊತೆಗೆ ಹಾಗೆ ಸ್ವಲ್ಪ ಹೆಸರು ಕಾಳು, ಮೊಳಕೆ ಕಾಳು ಬರ್ಸಿದ್ನಲ್ಲ, ಅದಕ್ಕೂ ಸ್ವಲ್ಪ ಸಲಾಡ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದಕ್ಕೂ ಈಗಲೇ ಕಟ್ ಮಾಡ್ಕೊಬಿಡ್ತಾ ಇದ್ದೀನಿ. ಒಟ್ಟಿಗೆ ಕಟಿಂಗ್ ಕೆಲಸ ಮುಗಿದ್ರೆ ಅದಾದಮೇಲೆ ಸರ್ವ್ ಮಾಡ್ಕೊಳ್ಳೋದು ಅಷ್ಟೇ ಆಗುತ್ತೆ. ಹಾಗಾಗಿ ಇಮಿಡಿಯೇಟಾಗೇ ಎರಡಕ್ಕೂ ಒಂದೇ ಸರಿ ಕಟಿಂಗ್ ಮಾಡ್ಕೋತೀನಿ. ಮತ್ತೆ ಚಾಪ್ ಬೋರ್ಡೆಲ್ಲ ಹಿಡ್ಕೊಂಡು ಯಾರು ಕಟ್ ಮಾಡ್ತಾ ಕೂತ್ಕೊತಾರೆ ಅಂತ ಹೇಳ್ಬಿಟ್ಟು. ನಿಜ ನನಗಂತೂ ನಿಜವಾಗ್ಲೂ ಎಷ್ಟೇ ವೆಜಿಟೇಬಲ್ಸ್ನ ನಾವು ಯೂಸ್ ಮಾಡಿದ್ರೂ ಸಾಕಾಗಲ್ಲ ಇವಾಗಿನ ಇದಕ್ಕೆ. ಫುಡ್ ಆ ಥರ ಇದೆ ಕಂಡೀಷನ್ನು. ಹಾಗಾಗಿ ವೆಜಿಟೇಬಲ್ಸ್ನ ಜಾಸ್ತಿ ಯೂಸ್ ಮಾಡಿ ಎಲ್ಲ ಊಟನೂ ತಿನ್ನಬೇಕು ಅನ್ನೋದು ನನ್ನ ಒಪಿನಿಯನ್ನು. ಆ್ಯಂಡ್ ಸೊಪ್ಪು ತರಕಾರಿಗಳಲ್ಲಿ ಸಿಗುವಂಥ ಪೋಷಕಾಂಶ ಬೇರೆ ಇನ್ಯಾವುದ್ರಲ್ಲಿ ಸಿಗಲ್ಲ, ಪ್ರೋಟೀನ್ಸೇ ಆಗಲಿ ಪೋಷಕಾಂಶಗಳಾಗಲಿ. ಹಾಗಾಗಿ ಆ್ಯಂಡ್ ಎಲ್ಲ ಕಟ್ ಮಾಡ್ಕೊಂಡಾಯಿತು. ಈಗ ಕುಕ್ಕಿಂಗ್ ರೆಡಿ ಮಾಡ್ಕೊಬಿಡೋಣ. ಸೊ ಮೊದಲಿಗೆ ಪಾತ್ರೆನ ತೊಗೊಂಡು ಅದಕ್ಕೆ ಆಯಿಲ್ನ ಹಾಕಿ, ಆಯಿಲೆಲ್ಲ ಕಾದ್ಮೇಲೆ ಸಾಸಿವೆ, ಜೀರಿಗೆ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಅಂದರೆ ನಾವೇನು ಒಗ್ಗರಣೆಗೆ ಬಳಸ್ತೀವಲ್ಲ ಯಥಾ ಪ್ರಕಾರ ಅದನ್ನೇ ಬಳಸೋದು. ಸೊ ಸಾಸಿವೆ ಜೀರಿಗೆನ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಕರಿಬೇವು ಇರಲಿಲ್ಲ, ಫ್ರೆಶ್ ಆಗಿ ಒಣಗೋಗ್ಬಿಟ್ಟಿತ್ತು. ಅದು ಹಾಕಿದ್ರು ಒಂದೇ, ಹಾಕ್ತಾಯಿದ್ರು ಒಂದೇ ಅನಿಸ್ತು, ಅದಕ್ಕೆ ಹಾಕಲೇ ಇಲ್ಲ. ಆದಷ್ಟನ್ನು ಹಾಕಿ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಗೋಲ್ಡನ್ ಕಲರ್ ಬರೋವರೆಗೂ ನೀಟಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು. ಯಾಕಂದರೆ ಈರುಳ್ಳಿ ಎಷ್ಟು ಚೆನ್ನಾಗಿ ಬೇಯುತ್ತೋ ಅಷ್ಟು ಟೇಸ್ಟಾಗಿ ಬರುತ್ತೆ. ಹಾಗಾಗಿ ನೋಡಿ, ಈಗ ಈರುಳ್ಳಿ ಚೆನ್ನಾಗಿ ಗೋಲ್ಡನ್ ಕಲರ್ ಬಂದಿದೆ. ಈಗ ಇದಕ್ಕೆ ಕಟ್ ಮಾಡಿರೋಂಥ ತರಕಾರಿಗಳನ್ನ ಹಾಕೋತಾ ಇದ್ದೀನಿ. ಬೀನ್ಸು ಮತ್ತು ಕ್ಯಾರೆಟು ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ತುಂಬ ಹೆವಿ ದೊಡ್ಡದಾಗೂ ಏನು ಹಚ್ಕೋಬೇಕಾಗಿಲ್ಲ, ಸಿಂಪಲ್ಲಾಗಿ ಕಟ್ ಮಾಡಿಕೊಂಡ್ರೆ ಸಾಕು ಈ ಥರ. ನೋಡಿ, ಈಗ ಇದಕ್ಕೆ ಅವರೆಕಾಳನ್ನ ಹಾಕೋತಾ ಇದ್ದೀನಿ. ಇದು ಚಿಟುಕ್ಸಿರೋ ಅವರೆಕಾಳು, ಅವರೇ ಬೇಳೆ, ಚಿಟುಕ್ ಅವರೇ ಇರ್ತಾರಲ್ಲ ಹಾಗೆ ಚಿಟುಕ್ಸಿರೋ ಅವರೆಕಾಳು. ನಾರ್ಮಲ್ ಇರಲಿಲ್ಲ, ಹಾಗಾಗಿ ಚಿಟುಕ್ಸಿರೋ ಅವರೆಕಾಳನ್ನ ಹಾಕ್ಕೊಂಡು ಮಾಡ್ಕೋತಾ ಇದ್ದೀನಿ. ಟೇಸ್ಟ್ ಚೆನ್ನಾಗಿರುತ್ತೆ, ಗಟ್ಟಿನೂ ಆಗುತ್ತೆ. ಆ್ಯಂಡ್ ಈಗ ಇದಕ್ಕೆ ಸ್ವಲ್ಪ ಟೊಮೆಟೊನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಟೊಮೆಟೊ ಜಾಸ್ತಿ ಹಾಕಲ್ಲ, ತುಂಬ ಹುಳಿ ಹುಳಿ ಆಗಿಬಿಟ್ರೆ ಟೇಸ್ಟ್ ಚೇಂಜ್ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪನೇ ಹಾಕೋತೀನಿ, ಒಂದು ಟೊಮೆಟೊದಲ್ಲಿ ಒಂದು ಅರ್ಧದಷ್ಟು ಹಾಕೋತೀನಿ ಅಷ್ಟೇ. ಸೊ ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆಗಿದೆ. ಇದು ಒಂದು ಹಸಿ ವಾಸನೆ ಎಲ್ಲ ಹೋಗಿದೆ. ಈಗ ಇದಕ್ಕೆ ನಾನು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡು ತಿರುಗಿಸ್ಕೊಳ್ತೀನಿ. ಉಪ್ಪು ಹಿಡಿಬೇಕಲ್ವ ತರಕಾರಿಗಳಿಗೆ, ಹಾಗಾಗಿ. ಹಾಗೆ ಪಕ್ಕದಲ್ಲೇ ಸ್ವಲ್ಪ ಬಿಸಿನೀರನ್ನು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಯಾಕಂದರೆ ನಾನು ರೆಗ್ಯುಲರಾಗಿ ಉಪ್ಪಿಟ್ಟು ಮಾಡುವಾಗ ಮೂರು ಒಲೆನೂ ಬಿಸಿ ಇಟ್ಕೋತೀನಿ. ಒಂದರಲ್ಲಿ ರವೆ ಫ್ರೈ, ಒಂದರಲ್ಲಿ ಬಿಸಿನೀರು, ಒಂದರಲ್ಲಿ ಫ್ರೈ, ಆ ಥರ ಮಾಡಿದ್ರೆ ಕ್ವಿಕ್ಕಾಗುತ್ತೆ ಅಂತ. ಸೊ ರವೆ ಮೊದಲೇ ಫ್ರೈ ಆಗಿರೋದ್ರಿಂದ ಈಗ ಬಿಸಿನೀರನ್ನ ಕಾಯಿಸಿಟ್ಕೊಂಡಿದ್ದೆ, ಅದನ್ನು ಹಾಕಿಬಿಟ್ಟು ಕುದಿಯೋಕ್ಕೆ ಇಡ್ತೀನಿ. ಸೊ ಅದು ಕುದಿಯೋವರೆಗೂ ಸಲಾಡ್ ಮಾಡ್ಕೊಬಿಡೋಣ.
ಅಂತ ಇದಕ್ಕೀಗ ಸ್ವಲ್ಪ ಕ್ಯಾರೆಟ್ ತುರಿ, ಕಾಯಿ ತುರಿ, ಹಸಿಮೆಣ್ಸಿನ್ಕಾಯಿ ಹಾಕೋತೀನಿ. ಕ್ಯಾರೆಟ್ ತುರ್ಕೋಬೇಕು.
ಕ್ಯಾರೆಟ್ ಹಾಕಿದ ಮೇಲೆ ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಸಣ್ಣಗೆ ಹಚ್ಚಿರೋ ಹಸಿಮೆಣ್ಸಿನ್ಕಾಯಿ, ಅದ್ರ ಜೊತೆಗೆ ಸ್ವಲ್ಪ ಇದು ಏನಪ್ಪ <laughs> ಕಾಯಿ ತುರಿನ ಹಾಕೋತಾ ಇದ್ದೀನಿ. ಕಾಯಿ ತುರಿ ಹಾಕಿದಷ್ಟು ರುಚಿ ಬರುತ್ತೆ. ಸೊ ಕಾಯಿ ತುರಿ ಎಲ್ಲ ಹಾಕಿಬಿಟ್ಟು ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ನಿಂಬೆ ಹುಳಿನ ಹಾಕೋತಾ ಇದ್ದೀನಿ. ಎಷ್ಟು ರುಚಿ ಕೊಡುತ್ತೆ ಗೊತ್ತಾ ನಿಂಬೆ ಹುಳಿ, ತುಂಬ ಟೇಸ್ಟ್ ಕೊಡುತ್ತೆ. ಸೊ ಇದಿಷ್ಟನ್ನು ಹಾಕಿ ಚೆನ್ನಾಗಿ ತಿರುಗಿಸ್ಕೊಂಡ್ರೆ ಸಲಾಡ್, ಟೇಸ್ಟಿ ಟೇಸ್ಟಿ ಹೆಸರುಕಾಯಿ ಸಲಾಡ್ ರೆಡಿ. ಮೊಳಕೆ ಬರ್ಸಿರೋಂಥ ಹೆಸರುಕಾಳು ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮೊಳಕೆ ಪೂರ್ತಿ ಬಂದಿಲ್ಲ ಇವತ್ತು, ಸ್ವಲ್ಪ ಬಂದಿತ್ತು, ಅಷ್ಟರಲ್ಲೇ ಮಾಡ್ಕೊಬಿಡ್ತಾಯಿದ್ದೀನಿ, ಯಾಕಂದರೆ ಇರಲ್ಲ ನಾಳೆ ಅಂತ ಇವತ್ತೇ ಮಾಡಿ ಮುಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದೀನಿ. ಸೊ ಇವತ್ತು ರೆಡಿ ಆಯಿತು. ಈಗ ಉಪ್ಪಿಟ್ಟು ನೋಡೋಣ. ನೀರು ಕುದೀತಾ ಇದೆ. ಸೊ ಚೆನ್ನಾಗಿ ಬಾಯ್ಲ್ ಆಗಿದೆ. ಈಗ ತರಕಾರಿ ಎಲ್ಲ ಬೆಂದಿದೆಯಾ ನೋಡ್ಕೊಂಬಿಡೋಣ, ಯಾಕಂದರೆ ತರಕಾರಿ ಬೆಂದಿಲ್ಲ ಅಂದರೆ ವೇಸ್ಟು. ಹಾಗಾಗಿ ನೋಡಿ ಎಲ್ಲ ಸ್ಮ್ಯಾಶ್ ಆಗ್ತಾಯಿದೆ, ಚೆನ್ನಾಗಿ ಬೆಂದೋಗಿದೆ ತರಕಾರಿಗಳು. ಈಗ ಇದಕ್ಕೆ ನಾನು ಫ್ರೈ ಮಾಡ್ಕೊಂಡಿರುವಂಥ ರವಾನ ಸೇರಿಸ್ಕೋತೀನಿ. ಚೆನ್ನಾಗಿ ಹಾಕ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ಕೋತೀನಿ. ಸ್ವಲ್ಪ ತೆಳುವಾಗಿ ತೆಳು ಹದಕ್ಕೆ ಬರುತ್ತೆ. ಈ ಹದದಲ್ಲೇ ಇದನ್ನು ಗ್ಯಾಸ್ ಆಫ್ ಮಾಡ್ಕೊಬಿಡ್ತೀನಿ. ಇದು ಈ ಬಿಸಿ ನೀರು ಕುದ್ದಿದೆಯಲ್ಲ, ಇದಕ್ಕೆ ನೀಟಾಗಿ ಸೆಟ್ ಆಗುತ್ತೆ. ರವೆ ಸಾಫ್ಟಾಗಿ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ಈಗ ಇದಕ್ಕೆ ಸ್ವಲ್ಪ ಕಾಯಿ ತುರಿನೂ ಹಾಕ್ಕೊಂಡಿದ್ದೀನಿ. ಬೇಕು ಅಂದರೆ ಇದಕ್ಕೀಗ ನಿಂಬೆ ರಸನೂ ಸೇರಿಸ್ಕೋಬೋದು. ಬಟ್ ಟೊಮೆಟೊ ಹಾಕಿರೋದ್ರಿಂದ ಹುಳಿ ಜಾಸ್ತಿ ಆಗಿಬಿಡುತ್ತೆ ನಿಂಬೆ ಹಾಕಿದ್ರೆ, ಅದಕ್ಕೆ ನಾನು ಹಾಕ್ತಾಯಿಲ್ಲ. ಬಟ್ ಲೆಮನ್ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಟ್ರೈ ಮಾಡಿ ನೋಡಿ ಯಾರಾದ್ರು ಮಾಡೋರಿದ್ದರೆ. ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿಬಿಟ್ಟು ಗ್ಯಾಸ್ನ ಆಫ್ ಮಾಡ್ಕೊಬಿಡ್ತೀನಿ. ಇಷ್ಟೇ ಸಿಂಪಲ್ಲಾಗಿ ಆಗೋಯ್ತು, ಇನ್ನೇನು ಕೆಲಸ ಇಲ್ಲ, ಉಪ್ಪಿಟ್ಟು ರೆಡಿ. ಈಗ ನಾನು ಇದನ್ನು ಆಫ್ ಮಾಡಿಕೊಂಡು ಲಿಡ್ ಕ್ಲೋಸ್ ಮಾಡಿಬಿಟ್ರೆ ಮುಗೀತು. ಇದನ್ನೇ ನಾನೀಗ ಸರ್ವ್ ಮಾಡ್ಕೋತೀನಿ. ಸೊ ಒಂದು ಪ್ಲೇಟ್ನ ತೊಗೊಂಡಿದ್ದೀನಿ. ಪ್ಲೇಟ್ಗೆ ಸ್ವಲ್ಪ ಸಲಾಡ್ ತೊಗೋತಾ ಇದ್ದೀನಿ, ಕ್ಯಾರೆಟು ಹಾಗೆ ಸ್ವಲ್ಪ ಟೊಮೆಟೊ ತೊಗೋತಾ ಇದ್ದೀನಿ. ಉಳ್ದಿರೋದೇನು ವೇಸ್ಟ್ ಮಾಡಲ್ಲ ನಾನು, ಹಾಗಾಗಿ ಅದನ್ನೇ ಸಲಾಡಾಗಿ ರಿಯೂಸ್ ಮಾಡ್ಕೋತಾ ಇದ್ದೀನಿ. ನೋಡಿ ಕ್ಯಾರೆಟ್ ಪೀಸಸ್ಸು ಹಾಗೆ ಸ್ವಲ್ಪ ಟೊಮೆಟೊನ ಹಾಕಿದ್ದೀನಿ. ಟೇಸ್ಟ್ಗೂ ಒಳ್ಳೆಯದು, ಹೆಲ್ತ್ಗೂ ಒಳ್ಳೆಯದು, ಸೈಡ್ ಡಿಶ್ಶಾಗೂ ಇರುತ್ತೆ, ಚೆನ್ನಾಗೂ ಇರುತ್ತೆ. ಆ್ಯಂಡ್ ಹಾಗೆ ಸ್ವಲ್ಪ ಸಲಾಡ್ನ ಪ್ಲೇಟ್ಗೆ ಸರ್ವ್ ಮಾಡಿಕೊಂಡ್ರೆ ಅದ್ರ ಜೊತೆಗೆ ಈಗ ಆಫ್ ಮಾಡಿ ಸ್ಟೀಮಲ್ಲೇ ಉಪ್ಪಿಟ್ಟು ರೆಡಿಯಾಗಿದೆ ಅಲ್ಲ, ಇದನ್ನು ಕೂಡ ಬಿಸಿ ಬಿಸಿಯಾಗಿ ನಾನಿಲ್ಲೀಗ ಸರ್ವ್ ಮಾಡ್ಕೊಬಿಡ್ತೀನಿ. ಇಷ್ಟೇ ರೀ, ಸಿಂಪಲ್, ಚೆನ್ನಾಗಾಗಿದೆ ಅಲ್ಲ. ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನು ಅಭಿಪ್ರಾಯ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಸಿಂಪಲ್ ಟೇಸ್ಟಿ ಉಪ್ಮಾ ರೆಡಿಯಾಗಿದೆ. ನಾನಂತೂ ತಿನ್ನೋಕ್ಕೆ ರೆಡಿಯಾಗಿದ್ದೀನಿ. ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.